ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಸಂಡೇ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ.
ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸಂಡೇ ವ್ಲಾಗ್. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಇಲ್ಲ, ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ವ್ಲಾಗ್ ಇವತ್ತು ನಮ್ಮ ಮಕ್ಕಳ ಜೊತೆ ಹಾಗೆ ನಮ್ಮ ಕೆಲಸ ಏನೆಲ್ಲ ಉಳಿತು, ಏನೆಲ್ಲ ಮಾಡಬೇಕು, ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ಕೊನೆ ತನಕ ನೋಡಿ, ನಿಮಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೆಲ್ಲ ಈಗ ಬೆಳಗ್ಗೆ ಬಂದು ಎಷ್ಟಾಗಿದೆ ನೋಡ್ತೀನಿ ತಡ್ರಿ. ಟೈಮ್ ಬಂದು 9:18 ಆಗಿದೆ. ಈಗೆಲ್ಲ ಕೆಲಸ ಮುಗೀತು. ಒಳಗಿಂದು ಕಸ ಆಯಿತು, ಧೂಳೆಲ್ಲ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಇತ್ತು. ನನಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಎಲ್ಲ ಪೆಂಡಿಂಗ್ ಕೆಲಸಗಳು ಹಂಗೆ ಉಳಿದ್ಬಿಟ್ಟಿದ್ವು. ಅದೆಲ್ಲ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇನ್ನೆಲ್ಲ ಉಳಿದಿದ್ದೆಲ್ಲ ಕೆಲಸ ಇದೆ. ಹೇಳ್ತೀನಿ, ತೋರಿಸ್ತೀನಿ ನಿಮಗೆ ಏನೆಲ್ಲ ಮಾಡ್ತಾಯಿದ್ದೀನಿ, ಏನೆಲ್ಲ ಇದೆ, ಏನೆಲ್ಲ ಕೆಲಸ ಉಳಿದಿದ್ದೆ, ಏನೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದು ನನ್ನ ಮಕ್ಳಿಗೆ ಬೋರ್ಡು ಸರ್ ಅವ್ರ ಮನೇಲಿ ಇತ್ತಂತೆ ತಂದು ಕೊಟ್ಟಿದ್ದಾರೆ. ಅದು ಟೈಮ್ ಟೇಬಲ್ ಇದೆ, ನೋಡೋಣ ಅದರಲ್ಲಿ ಏನು ಹಾಕೋದಾಗುತ್ತೋ ಹಾಕಿ ನೋಡೋಕೆ ಬರುತ್ತೆ ಅಂತ ಇಟ್ಟಿದ್ದೀವಿ. ನೋಡೋಣ ಏನೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ ಇವತ್ತು ಏನೆಲ್ಲ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ ನೋಡಿ. ಇಷ್ಟೆಲ್ಲ ಸ್ವಲ್ಪ ಎಲ್ಲ ಕಸ ಅಂದ್ಕೊಂಡಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ ಮೇಲಿಂದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಚೇಂಜಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ ಏನು ಮಾಡ್ತಾಯಿದ್ದೀನಿ ಅಂತ ತಿಳಿಸ್ತೀನಿ ನಿಮಗೆ. ಎಲ್ಲ ನೋಡಿ, ನನಗೆ ಹುಷಾರಿಲ್ದ ಕಾರಣ ಎಲ್ಲೆಲ್ಲ ಅಲ್ಲೆಲ್ಲ ಎಲ್ಲ ಹಂಗೆ ಬಿದ್ದುಬಿಟ್ಟಿದೆ. ಹಾಗೆ ಇದನ್ನೊಂದು ಮೀಶೋದಲ್ಲಿ ತರಿಸಿದ್ದೆ. ಈ ಡಬ್ಬೆ ಇಟ್ಕೊಳಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂದ್ಕೊಂಡು ತರಿಸಿದ್ದೀನಿ. ಎಲ್ಲ ಆಗಿದೆ ಒಂದು ಸ್ವಲ್ಪ, ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಮಾಡಿದ್ದೀನಿ. ನೋಡೋಣ ಇವತ್ತಿನ ವೀಡಿಯೋ ಏನೆಲ್ಲ ಆಗುತ್ತೆ ಏನೆಲ್ಲ ಇಲ್ಲ ಅಂತ ತೋರಿಸ್ತೀನಿ ನಿಮಗೆ. ಓಕೆನಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಟೀ ಒಂದೇ ಆಗಿದೆ, ಇನ್ನೂ ತಿಂಡಿ ಇಲ್ಲ. ಹಾಂ ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಅವೆಲ್ಲ ಇದು ಸಾಮಾನು ಇದ್ದಾವೆ, ಅವನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲಿ ಇಡಬೇಕು. ಇಡೋಣ ಅಂತ. ಈಗೆಲ್ಲ ಆಟ ಆಡ್ತಾ ಇದ್ದಾರೆ ಅವರು.
ಅದು ಹಸುಗೆ ಹುಷಾರಿಲ್ವಲ್ಲ, ಆಂಬುಲೆನ್ಸ್ ಬಂದಿದೆ ಫ್ರೆಂಡ್ಸ್. ಆದರೂ ನೋಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ನಾನು, ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನೋಡೋಣ ಏನಾಗುತ್ತೋ ಮಾಡ್ತೀನಿ. ನೋಡಿ, ಮೇಕೆ ಮರಿ ಹಾಕಿದೆ ಇವತ್ತು ಬೆಳಗ್ಗೆನೆ 11 ಗಂಟೆ ಆಗಿತ್ತು. ಮೇಕೆ ಮರಿ, ಓತಲ್ಲ ಮರಿ, ಹೆಣ್ಣು ಮರಿ ಹಾಕಿರೋದು.
ತುಂಬ ಕೂಗ್ತಾಯಿತ್ತು. ನಾವು ಎಲ್ಲ ಬಿಟ್ಟು ನೋಡಿದಾಗ ಮರಿ ಆಗ್ತಾಯಿತ್ತು. ಇವರು ನಮ್ಮ ಮನೆಯವರು ಅದು ತುಂಬ ತ್ರಾಸು ಪಡ್ತಾಯಿತ್ತು.
ತಾಯಿ ಇದ್ದಂಗೆ ಐತೆ ಅದು
ಮತ್ತು ಇವರೇ ಇದು ಮಾಡಿ
ಸ್ವಲ್ಪ.
ಇದ್ರದೊಂದು ಬೇಕಾದ್ರೆ ಫೋಟೋ.
ಮಾಡಿಸ್ಕೊಂಡ್ರು. ನೋಡಿ, ಎಷ್ಟು ಚೆನ್ನಾಗಿದೆ.
ಆಗತ್ತೆ
ಅದು ಫಸ್ಟಿಂದು ವೈಟ್ ಇತ್ತಲ್ವ, ಇದು ಒಂಥರ ಕಪ್ಪು ಬಿಳಿ ಇದೆ, ಎರಡು ಕಲರ್ ಇದೆ.
ಅಲ್ಲ, ಅದು ನೀವು ಕರ್ಕೊಂಬಂದಕ್ಕೆ ಅವು ನೋಡು ಅಲ್ಲಿ ಒದ್ರದು. ನೋಡಿ, ಈ ಟೇಬಲ್ ಇಲ್ಲಿ ಇಟ್ಟಿದ್ದೀನಿ.
ನೋಡ್ತಾ ಇರ್ಬೋದು ನಾನು ಈ ರೀತಿ ಇದು ಒಂದು ಇಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಅಲ್ಲಿ ಆ ಶೆಡ್ಡಿಗೆ ಬೇಕು.
ಏನೋ ಇವನ್ನ ನೀಟಾಗಿ ಇಡಬೇಕು, ಸದ್ಯ ಮಟ್ಟಿಗೆ ಇಟ್ಟಿದ್ದೀನಿ. ಯಾಕೋ ಇನ್ನೂ ಸುಸ್ತಾಯಿತು ನನಗೆ, ಅದಕ್ಕೋಸ್ಕರ ಇಷ್ಟು ಮಾಡಿದ್ದೀನಿ.
ಅಂದರೆ ಔಷಧಿ, ಹಸು ಔಷಧಿ ಪೌಷ್ಧಿ ಏನಾದರೂ ಇರ್ತಾವಲ್ವ, ಅದು ಇಟ್ಕೊಳಕ್ಕೆ ಅದನ್ನು ಅಲ್ಲಿ ಅದೇ ಚಿಕ್ಕದು ಚೆನ್ನಾಗಿದೆ, ಅದನ್ನು ಅಲ್ಲಿ ಇಟ್ಕೊಂಡು ಅಂತಂದೇಳಿ ಅಲ್ಲಿ ಕೊಟ್ಟಿದ್ದೀನಿ.
ಇವಕ್ಕೆಲ್ಲ ಇಲ್ಲೆಲ್ಲ ಔಷಧಿ ಏನಾದರೂ ಇಟ್ಕೊಳಕ್ಕೆ ಇದೊಂದು ಡ್ರಾ ಇದೆ. ಡ್ರಾದಲ್ಲೂ ಏನಾದರೂ ಇಟ್ಕೋಬೋದು.
ಇದನ್ನು ಮಾತ್ರ ನಾನು ಇಟ್ಕೊಂಡು ಈ ರೀತಿ ಇಟ್ಟಿದ್ದೀನಿ.
ಇಲ್ಲೊಂದು ಡ್ರಾ ಇದೆ,
ಹಾಸಿಗೆ ಎಲ್ಲ ಕೆಳಗಾಗಿ ಧೂಳೆ ಆಗ್ತಾಯಿತ್ತು, ಅದಕ್ಕೋಸ್ಕರ ಚೆನ್ನಾಗಾಗುತ್ತೆ.
ಈಸಿಯಾಗಿ ಇಟ್ಕೋಬೋದು ಇಲ್ಲೆಲ್ಲ ಏನಾದರೂ ಥಿಂಗ್ಸ್ಗಳನ್ನ.
ಇಲ್ಲಿ ಸ್ವಲ್ಪ ಏನಾದರೂ ಇಟ್ಕೊಳ್ಳೋಕ್ಕೆ ಅನುಕೂಲ ಇದೆ, ಡ್ರಾ ಇದೆ ಅಂತಂದೇಳಿ ಮಾಡ್ತಾಯಿದ್ದೀನಿ ನೋಡಿ.
ಇಲ್ಲಿ ಸುಮ್ಮನೆ ಅಲ್ಲದಲ್ಲೇ ಒಗಿತಾರೆ ಅವರು. ಬುಕ್ಸು, ಕೆಲವೊಂದು ಬುಕ್ಸ್ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಇಡ್ಬೇಕಂತ ಅಂದ್ಕೊಂಡೀನಿ. ನೋಡೋಣ, ಇಡ್ತೀನಿ.
ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ಅಷ್ಟೆಲ್ಲ ತೊಂದರೆ ಪಡ್ತಾ ಹೋಗ್ತೇವಲ್ವ.
ಏನೆಲ್ಲ ಇಡಬೇಕು ಅದನ್ನೆಲ್ಲ ಇಡ್ತೀನಿ.
ನೋಡಿ, ನನ್ನ ಮಗಳಿಗೆ ಈಗಲೇ ಎಷ್ಟು ಬುದ್ಧಿ ಇದೆ. ಆ ಕುರ್ಚಿಗೆ ತೊಗೊಂಡು ಕಳೆ ತೆಗಿಯೋಕೆ ಹೋಗ್ತಾಳೆ. ನೀವೇ ನೋಡಿ, ಅವಳು ಎಷ್ಟು ಏನು ನೋಡಿರ್ತಾಳೋ ಅದನ್ನು ಮಾತ್ರ ಬಿಡಲ್ಲ ಫ್ರೆಂಡ್ಸ್. ಎಲ್ಲನೂ ತಾನೇ ನಾನೇ ಮಾಡ್ತೀನಿ ಅಂತ ಹೋಗ್ತಾಳೆ. ಎಷ್ಟು ಬುದ್ಧಿ ಇದೆ ಅವಳು ಚಿಕ್ಕ ವಯಸ್ಸಿಗೆ. ಕೆಲವೊಂದು ಸಲ ಅವಳು ಮಾಡೋದು ನೋಡಿ ನನಗೂ ಖುಷಿ ಆಗುತ್ತೆ ತುಂಬಾ. ನನಗೆ ಟೈಮ್ ಕೂಡ ಕೊಡ್ತಾಳೆ, ನನ್ನ ಕೆಲಸನೂ ಆಗುತ್ತೆ. I hope ಎಲ್ಲರೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye. ಮತ್ತೆ ಹೊಸ ವಿಡಿಯೋ.